ನೀತಿಗೆಟ್ಟ Congress ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ Congress ಸರ್ಕಾರಕ್ಕೆ.
ಮತ್ತು ಈ ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಕೂಡ DK Shivkumar ವಿರುದ್ಧ ನಾವು ಮಾಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ನಮ್ಮ ಪ್ರಮುಖ ಮುಖಂಡರಾಗಿರ್ತಕ್ಕಂಥ, ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ನಿಂಗಪ್ಪ ಸರ್ ಅವರು, ನಮ್ಮ ಕೋರ್ ಕಮಿಟಿ ಸದಸ್ಯರು, ಮಾಜಿ ಶಾಸಕರಾಗಿರ್ತಕ್ಕಂಥ ತಿಮ್ಮರಾಯಪ್ಪ ಅವರು, ಕುಣಿಗಲ್ಲಿನ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಾಗರಾಜ್ ಅವರು, ಶಿರಾದ ಅಭ್ಯರ್ಥಿಯಾಗಿರ್ತಕ್ಕಂಥ, ಇತಿಹಾಸದಲ್ಲಿ ಇದು ಮೊದಲನೇ ಸಾರಿ ಅನ್ಸುತ್ತೆ. ಇಂಥವರು ಇವತ್ತು ನಮ್ಮ ರಾಜ್ಯವನ್ನ ಆಳ್ತಾ ಇದ್ದಾರೆ.
ಪ್ರಶ್ನೆನೇ ಇಲ್ಲ. ಆದರೆ ಕೂಲಂಕುಷವಾಗಿ ವಿಚಾರಣೆ ಮಾಡಿ, ತಪ್ಪಿತಸ್ಥರನ್ನ ಕಂಡಿಡೀರಿ. ಅದರ ಹೊರತು ಬೇಕಾಬಿಟ್ಟಿ ವಿಚಾರಣೆ ಮಾಡಿ ಯಾರ್ಯಾರ ಮೇಲೂ ಆರೋಪ ಹೊರಿಸಿ ಅವ್ರಿಗೆಲ್ಲ ಹಿಂಸೆ ಕೊಡುವಂಥ ಕೆಲಸ ದಯವಿಟ್ಟು ಮಾಡಬೇಡಿ. ಈಗಾಗಲೇ ಎಸ್ ಐ ಟಿನಲ್ಲಿರ್ತಕ್ಕಂಥ ಅಧಿಕಾರಿ, ಪ್ರಮುಖ ಅಧಿಕಾರಿ ಬಿ ಕೆ ಸಿಂಗ್ ಅಂತಕ್ಕಂಥವ್ರು ಬಹಳ ದಕ್ಷ ಅಧಿಕಾರಿ ಅಂತ ಹೆಸರು ಮಾಡಿರ್ತಕ್ಕಂಥವ್ರು. ಯಾರನ್ನು ಕೂಡ ಪ್ರಕರಣದಲ್ಲಿ ಒಕ್ಕಲಿಗರ ಪ್ರಬಲ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ವರ್ಚಸ್ಸನ್ನು ಕುಂದಿಸಿ ನಾನು ನನ್ನ ವರ್ಚಸ್ಸನ್ನ ಸಮುದಾಯದಲ್ಲಿ ವೃದ್ಧಿ ಮಾಡ್ಕೋಬೇಕು ಅಂತಕ್ಕಂಥ ಹುನ್ನಾರ ಈ DK Shivkumar ಅವರ ಮನಸ್ಸಿನಲ್ಲಿದೆ. ಆದರೆ ಅದು ಯಾವತ್ತೂ ಕೂಡ ಫಲಿಸೋದಿಲ್ಲ. ಇದನ್ನೆಲ್ಲ ಮಾಡ್ಕೊಂಡು ಮುಖ್ಯ ಇಲ್ಲ. DK Shivkumar ಇದೆಲ್ಲ.